ಈಗ ಪತ್ರಿಕೆಗಳ ಇಣುಕುನೋಟ. ಫೆಬ್ರವರಿ ಹತ್ತರೊಳಗೆ ಇ-ಖಾತಾ, ಗ್ರಾಮೀಣ ನಗರಾಭಿವೃದ್ಧಿ ಇಲಾಖೆಗೆ ಮುಖ್ಯಮಂತ್ರಿ ಕಟ್ಟಪ್ಪಣೆ, ಮುಖ್ಯ ಕಾರ್ಯದರ್ಶಿಗೆ ಪ್ರಕ್ರಿಯೆಯ ಮೇಲ್ವಿಚಾರಣೆ ಹೊಣೆ. HMPV ಭಯ ಬೇಕಿಲ್ಲ, ಯಾವುದೇ ಕಠಿಣ ಕ್ರಮದ ಅಗತ್ಯ ಇಲ್ಲ, ಆರೋಗ್ಯ ಇಲಾಖೆ ಪ್ರತಿಪಾದನೆ. ಕೆಎಸ್‌ಆರ್‌ಟಿಸಿ ಆರೋಗ್ಯ ಯೋಜನೆಗೆ ಸಿಎಂ ಚಾಲನೆ, ಮೂವತ್ನಾಲ್ಕು ಸಾವಿರ ಸಿಬ್ಬಂದಿಗಳಿಗೆ ನಗದು ರಹಿತ ಚಿಕಿತ್ಸೆ ಜಾರಿ. ಹದಿನೈದು ದಿನದಲ್ಲಿ ಮೇಕ್ ಇನ್ ಇಂಡಿಯಾ ಚಾಲಕರಹಿತ ಮೆಟ್ರೋ ರೈಲು ನಗರಕ್ಕೆ, ಕೊಲ್ಕತ್ತಾದಿಂದ ರಸ್ತೆ ಮೂಲಕ ಆಗಮನ, ಹಳದಿ ಮಾರ್ಗದಲ್ಲಿ ಸಂಚಾರ. ಮಂಧಾನಗೆ ಟೀಮ್ ಇಂಡಿಯಾ ಸಾರಥ್ಯ, ತವರಿನಲ್ಲಿ ನಡೆಯಲಿರುವ ಐರ್ಲೆಂಡ್ ವಿರುದ್ಧದ ಏಕದಿನ ಸರಣಿಯಿಂದ ಹರ್ಮನ್ಪ್ರೀತ್ ರೇಣುಕಾಗೆ ವಿಶ್ರಾಂತಿ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಧರ್ಮಸ್ಥಳದಲ್ಲಿ ವಿಶೇಷ ಸರತಿ ವ್ಯವಸ್ಥೆ, ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ರಿಂದ ಇಂದು ಶ್ರೀ ಸಾನ್ನಿಧ್ಯ ಉದ್ಘಾಟನೆ. ಹದಿನಾರನೇ ಬೆಂಗಳೂರು ಸಿನಿಮೋತ್ಸವ ಮಾರ್ಚ್ ಒಂದರಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿಕೆ, ಅರವತ್ತು ದೇಶಗಳ ಇನ್ನೂರು ಚಲನಚಿತ್ರಗಳ ಪ್ರದರ್ಶನ. ಬೆಂಗಳೂರು ನಗರದಲ್ಲಿ ಒಂದು ಕೋಟಿಗೂ ಅಧಿಕ ಮತದಾರರು, ಎರಡು ಸಾವಿರದ ಇಪ್ಪತ್ತೈದರ ಅಂತಿಮ ಮತದಾರರ ಪಟ್ಟಿ ಪ್ರಕಟಿಸಿದ ಚುನಾವಣಾ ಆಯೋಗ. ಏರ್ ಶೋ ಮೊದಲ ಮೂರು ದಿನ ಜನರಿಗೆ ಪ್ರವೇಶ ನಿರ್ಬಂಧ, ಫೆಬ್ರವರಿ ಹದಿಮೂರು ಹದಿನಾಲ್ಕಕ್ಕೆ ಜನರಿಗೆ ಶೋ ವೀಕ್ಷಣೆಗೆ ಅವಕಾಶ. ಕೆನಡಾ ಪಿಎಂ ಜಸ್ಟಿನ್ ಟ್ರುಡೋ ರಾಜೀನಾಮೆ.